Hi friends, welcome to my channel. ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಹೇಗಿದ್ದೀರಾ ಹೇಳಿ. ನಾನು ನೋಡಿ ಇವತ್ತು evening vlogs ಹೆಂಗೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ನನ್ನ ದಿನಚರಿ ಹೇಗಿದೆ ಹೇಗಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀನಿ ನೋಡಿ. ಸಾಯಂಕಾಲ 5 ಗಂಟೆಯಿಂದ ಏನೇನು ಕೆಲಸ ಮಾಡ್ತೀನಿ ಏನೇನಿಲ್ಲ ಅಂತ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಮಕ್ಕಳೆಲ್ಲ ಸ್ಕೂಲಿಂದ ಬಂದಿದ್ದಾರೆ. ಬಂದಮೇಲೆ ಟಿಫಿನ್ ಬಾಕ್ಸ್ ಎಲ್ಲ ಇರುತ್ತಲ್ವ ಅವ್ರದ್ದು, ಅದೆಲ್ಲ ತಿಕ್ತಾ ಇದ್ದೀನಿ ನೋಡಿ. ಅದೆಲ್ಲ ಕ್ಲೀನ್ ಮಾಡಬೇಕಲ್ವ. ಮತ್ತು ಟೀ ಕುಡ್ದಿರೋದು, ಮತ್ತು ಎಲ್ಲ ಮಕ್ಕಳು ಟಿಫಿನ್ ಮಾಡಿ ತಂದಿರೋದು, ಮತ್ತು ಊಟ ಮಾಡಿರೋದು ಎಲ್ಲ ಬಾಂಡೆ ಎಲ್ಲ ತಿಕ್ತಾ ಇದ್ದೀನಿ ನೋಡಿ. ಪಾತ್ರೆಗಳೆಲ್ಲ ತಿಕ್ತಾ ಇದ್ದೀನಿ. ತಿಕ್ಕೋದು ಎಲ್ಲ ತಿಕ್ಕೊಂಡು ಕ್ಲೀನ್ ಮಾಡ್ಕೋಬೇಕಲ್ವ. ಮತ್ತು 3 ಜನದೆಲ್ಲ ಟಿಫಿನ್ ಬಾಕ್ಸ್ ಇರುತ್ತೆ, ಮತ್ತು ಟೀ ಕುಡ್ದಿರೋದಿರುತ್ತೆ, ಮತ್ತು 3 ಜನ ಊಟ ಮಾಡಿರೋದು ಇರುತ್ತಲ್ವ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಡೈಲಿ evening ಇದೇ ಕೆಲಸ ಇರುತ್ತೆ ನಂದು. ಮತ್ತು ಹಳ್ಳಿ ಕೆಲಸ ಹೆಂಗಿರುತ್ತೆ ಹೆಂಗಿಲ್ಲ ಅಂತ ಎಲ್ಲ ತೋರಿಸಿದ್ದೀನಿ ನೋಡಿ. ಹಳ್ಳಿ ಊರಲ್ಲಿ ಏನೇನು ಕೆಲಸ ಮಾಡಬೇಕು ಏನೇನಿಲ್ಲ ಅಂತ ಎಲ್ಲ ತೋರಿಸಿದ್ದೀನಿ. ನಿಮ್ಮ ಕಡೆ ಹೇಗೆ ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಈ ಥರ ಎಲ್ಲ ಕೆಲಸ ಇರುತ್ತೆ ಅಂತ ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ನೋಡಿ. ಮತ್ತು ಪಾತ್ರೆ ಎಲ್ಲ ತೊಳ್ಕೊಂಡು ಮನೆ ಕಸ ಗುಡಿಸ್ಕೋಬೇಕು. ಮನೆ ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ. ಮನೆ ಕಸ ಎಲ್ಲ ಗುಡಿಸ್ಕೊಂಡೆ ಪಾತ್ರೆ ತೊಳಿತಾ ಇದ್ದೀನಿ. ನನ್ನ ಮಗಳು ನಾನು ವೀಡಿಯೋ ಮಾಡ್ತೀನಿ ಮಮ್ಮಿ, ವೀಡಿಯೋ ಮಾಡ್ತೀನಿ ಮಮ್ಮಿ ಅಂತ ವೀಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ಅವಳೇ ಮಾಡ್ತಾ ಇದ್ದಾಳೆ. ಎಲ್ಲ ಕಿಚನ್ ರೂಮ್ ಎಲ್ಲ ತೋರಿಸ್ತಾ ಇದ್ದಾಳೆ. ಮತ್ತು ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಟೀ ಆಗಿದೆ. ಟೀ ಆದಮೇಲೆ 5 ಗಂಟೆಗೆ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ ನೋಡಿ. ಪಾತ್ರೆನ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಮತ್ತು ಹೈಪ್ ಕ್ಲಿಕ್ ಮಾಡಿ, ಹೈಪ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ನಾನು ಏನು ಕೆಲಸ ಮಾಡ್ತಿದ್ದೀನಿ, ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಎಲ್ಲ ಹೇಳ್ಕೊಡಿ. ಎಲ್ಲ ಪಾತ್ರೆ ತೊಳೆದಾಗಿದೆ ನೋಡಿ. ಇವಾಗ ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ ನಾನು. ನೈಟ್ ಯಾವಾಗ ಯಾವಾಗ ರೇಷನ್ ಅಕ್ಕಿ ಯೂಸ್ ಮಾಡ್ತೀನಿ. ರೇಷನ್ ಅಕ್ಕಿ ಗೊತ್ತಲ್ವಾ, ರೇಷನ್ ಅಕ್ಕಿ. ಹಾಗಾಗಿ ರೇಷನ್ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ಮತ್ತು ಸಾಯಂಕಾಲ ಬಿಸಿ ಬಿಸಿ ಅನ್ನ ಹಾಲು ಊಟ ಮಾಡೋಕ್ಕೆ ಬರುತ್ತೆ ಅಂತ ರೇಷನ್ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ ನೋಡಿ. 2-3 ಸರ್ತಿ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಸ್ವಲ್ಪ ಹೊತ್ತು ನೆನೆಹಾಕಬೇಕು. ಆವಾಗೆ ಅನ್ನ ಸರಿಯಾಗುತ್ತೆ. ಹಾಗಾಗಿ ನೆನೆಹಾಕಿಡ್ತಾಯಿದ್ದೀನಿ. ಎಲ್ಲ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ರೇಷನ್ ಅಕ್ಕಿ ತೊಗೊಂಡು 3 ಸರ್ತಿ ತೊಳೆದಿದ್ದೀನಿ. ತೊಳೆದು ನೆನೆಕಿಟ್ಟಿದ್ದೀನಿ. ಇಟ್ಟು ಕೈಕಾಲು ಮುಖ ತೊಳ್ಕೊಂಡು ಇವಾಗ ದೇವ್ರಿಗೆ ದೀಪ ಹಚ್ತಾಯಿದ್ದೀನಿ ನೋಡಿ. ಮನೇಲಿ ದೇವ್ರಿಗೆ ದೀಪ ಹಚ್ಚೋದು, ಮತ್ತು ಹೊರಗಡೆ ತುಳಸಿ ಗುಡಿ ಇರುತ್ತಲ್ವ, ತುಳಸಿ ಗುಡಿಯಲ್ಲೂ ದೀಪ ಹಾಕಿದ್ದೀನಿ ನೋಡಿ. ದೀಪ ಹಾಕ್ಕೊಂಡು ಇವಾಗ ಹಸು ಹಾಲು ಬಿಟ್ಕೊಳ್ಳೋಕೆ ಹೋಗ್ಬೇಕಲ್ವ ನೋಡಿ. ಸಾಯಂಕಾಲ ಟೈಮ್ ಹೇಗಿದೆ ನೋಡಿ, ಎಷ್ಟು ಕತ್ತಲು ಒಂಥರ ಇದೆ ಅಲ್ವಾ. ಬೇಗನೆ 6 ಗಂಟೆಗೆ ಕತ್ತಲಾಗತ್ತಲ್ವ, ಹಾಗಾಗಿ 6 ಗಂಟೆಗೆ ಕತ್ತಲಾಗಿದೆ ನೋಡಿ. ಇವಾಗ ನೋಡಿ ದೇವ್ರಿಗೆ ದೀಪ ಹಾಕಿದ ಮೇಲೆ ಒಲೆ ಮೇಲೆ ಅನ್ನಕ್ಕಿಟ್ಟಿದ್ದೀನಿ. ನಾವು ಸಾಯಂಕಾಲ ಎಲ್ಲ ಒಲೆ ಮೇಲೆ ಅಡುಗೆ ಮಾಡ್ತೀವಲ್ವ, ಹಾಗಾಗಿ ಅಕ್ಕಿ ತೊಳೆದು ಹಾಕಿ ನೆನೆ ಹಾಕಿಟ್ಟಿದ್ದಲ್ವ, ಅಕ್ಕಿನ ಒಲೆ ಮೇಲೆ ಇಟ್ಟಿದ್ದೀನಿ ನೋಡಿ. ಇಟ್ಟು ನನ್ನ ಮಗಳು ನೋಡಿ ಇಲ್ಲಿ ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ. ಅವಳು ಹೋಮ್ವರ್ಕ್ ಬರ್ಕೋತಾ ಇದ್ದಾಳೆ. ನನ್ನ ಮಗ ಇನ್ನೂ ಮನೆಗಡೆ ಒಳಗಡೆ ಕೂತ್ಕೊಂಡಿದ್ದಾನೆ. ಮಗಳು ಹೋಮ್ವರ್ಕ್ ಬರ್ಕೋತಾ ಇದ್ದಾಳೆ. ನಾಯಿ ಬಂದು ಕುಂತಿದೆ ನೋಡಿ, ರೊಟ್ಟಿ ಬೇಕು ಅಂತ ಕೂತ್ಕೊಂಡು ಬಿಟ್ಟಿದೆ. ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ.
ನೋಡಿ, ಇವಾಗ ಸ್ವಲ್ಪ ಕೊಬ್ಬರಿ, ಮೊನ್ನೆ ಸಂಕಷ್ಟಹರ ಚತುರ್ಥಿಗೆ ಕೊಬ್ಬರಿ ತೆಂಗಿನಕಾಯಿ ಒಡೆದಿದ್ದಿತ್ತಲ್ವ, ಅದೇ ಚಟ್ನಿ ಮಾಡೋಣ ಅಂತ ಹಸಿ ಮೆಣಸಿನ್ಕಾಯಿ ಹಾಕಿ ಚಟ್ನಿ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ತರಕಾರಿ ಏನೂ ಇಲ್ಲ ಇವಾಗ, ಇದೇ ಮಾಡೋಣ, ಚಟ್ನಿ ಮಾಡೋಣ. ರೊಟ್ಟಿ ಚಟ್ನಿ, ಹಸಿ ರೊಟ್ಟಿ, ಹಸಿ ಖಾರ ಚಟ್ನಿ ಮತ್ತು ಬಿಸಿ ಬಿಸಿ ರೊಟ್ಟಿ ಊಟ ಮಾಡ್ತಾರೆ ಅಂತ ಇಟ್ಟಿದ್ದೀನಿ. ಅನ್ನ ಕುದೀತಾ ಇದೆ ನೋಡಿ ಈ ಕಡೆ. ಇವಾಗ ಒಲೆ ಮೇಲೆ ಅನ್ನ ಕುದೀತಾ ಇದೆ. ಇವಾಗ ಹೋಗಿ ಟೈಮ್ ಆಯ್ತಲ್ವ, ಇವಾಗ 6:30 ಆಯಿತು. 6:30ಗೆ ಹೋಗಿ ಕರು ಹಾಲು ತೊಗೊಂಡು ಬರಬೇಕಲ್ವ. ಹಸು ಕರು ಚಿಕ್ಕದಿದೆ, ಇನ್ನೂ ಕರಿತಾ ಇದೆ, ಬನ್ನಿ ಬನ್ನಿ ಹಾಲು ತೊಗೊಳ್ಳಿ ಅಂತ, ಹಸಿವೆ ಆಗಿದೆ ಅಂತ ಕರಿತಾ ಇದೆ. ಅದಕ್ಕೆ ಹೋಗಿ ತೊಗೊಂಡು ಬರಬೇಕಲ್ವ. ನೋಡಿ ಇಲ್ಲಿ ಕೊಬ್ಬರಿ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಇವಳು ಬರ್ಕೋತಾ ಇದ್ದಾಳೆ ನೋಡಿ, ಬಂದು ಕಿಚನ್ ರೂಮಲ್ಲೇ ಕೂತ್ಕೊಂಡು ಬಿಟ್ಟಿದ್ದಾಳೆ. ನೋಡಿ ಇವಳೀಗ ಬರ್ಕೋತಾ ಇದ್ದಾಳೆ, ಹಿಂದಿ ಹೋಮ್ವರ್ಕ್ ಇದೆ ಅಂತ ಬರ್ಕೋತಾ ಇದ್ದಾಳೆ. ನಾನು ಹೋಗಿ ಇವಾಗ ಹಸು ಹಾಲು ಕರ್ಕೊಂಡು ಬರ್ತೀನಿ ನೋಡಿ. ಕಾಣಿಸ್ತಾ ಇದ್ದೇನೆ, ಸ್ವಲ್ಪ ಕತ್ತಲೆ ಇದೆ ಅಲ್ವಾ, ಹಾಗಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೋಡಿ ಆ ಕಡೆ ಕರು ಹಾಲು ಕುಡಿತಾ ಇದೆ, ನಾನು ಈ ಕಡೆ ಹಸು ಹಾಲು ಕರಿತಾ ಇದ್ದೀನಿ. ನೋಡಿ ನೀವೆಲ್ಲ ಹೇಗೆ ಕರಿತೀರ, ನನಗಂತೂ ಸ್ವಲ್ಪ ಭಯ ಆಗುತ್ತೆ, ಹಾಗಾಗಿ ಸ್ವಲ್ಪ ದೂರ ಕೂತ್ಕೊಂಡು ಹಾಲು ಕರಿತಾ ಇದ್ದೀನಿ ನೋಡಿ. ಹಸು ಹಾಲು ಕರಿತಾ ಇದ್ದೀನಿ. ಕತ್ತಲೆ ಇತ್ತಲ್ವ, ಹಾಗಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ. ನೋಡಿ ಆ ಕಡೆ ಕರು ಹಾಲು ಕುಡಿತಾ ಇದೆ, ಈ ಕಡೆ ಕರು ಹಾಲು ಕೊಟ್ಟು ತಗೋತಾ ಇದ್ದೀನಿ. ಸುಮಾರು ಇಲ್ಲಾಂದರೆ 2 ಲೀಟ್ರ್ ಹಾಲು ಕೊಡುತ್ತೆ ಆಕಳು, ಚೆನ್ನಾಗಿದೆ ಹಸು, ಹಾಗೇನಿಲ್ಲ. ಸ್ವಲ್ಪ ಭಯ, ಎಲ್ಲಾದರೂ ಕಾಲು ಎತ್ತುತ್ತೇನೋ ಅಂತ ಭಯ, ಹಾಗಾಗಿ ಸ್ವಲ್ಪ ದೂರ ಕೂತ್ಕೊಂಡು ಹಾಲು ತಗೋತಾ ಇದ್ದೀನಿ ನೋಡಿ. ನನ್ನ ಮಗ ಇದನ್ನು ತೋರಿಸೋಣ ಮಮ್ಮಿ, ಅವರಿಗೆಲ್ಲ ಗೊತ್ತಿರಲ್ಲ ಸಿಟಿ ಊರಲ್ಲಿ ಅಂತ ಹೇಳಿಬಿಟ್ಟ. ಸರಿ ತೋರಿಸಪ್ಪ ಅಂತ ವಿಡಿಯೋ ಮಾಡ್ತಾಯಿದ್ದೇನೆ ನೋಡಿ. ಇಲ್ಲಿ ಹಸು ಹಾಲು ತೊಗೋತಾ ಇದ್ದೀನಿ. ಸುಮಾರು ಒಂದು 2 ಲೀಟ್ರ್ ಹಾಲು ಕೊಡುತ್ತೆ. ಅಷ್ಟೆಲ್ಲ ಹಸು ಹಾಲು ಕರ್ಕೊಂಡು ಬರಬೇಕು. ಒಂದು ಕಡೆ ಕರು ಕುಡಿತಾ ಇದೆ, ಚಿಕ್ಕದಿದೆ ಅಲ್ವಾ, ಇನ್ನೂ 15-20 ದಿವಸದೇ ಕರು ಇದೆ, ಹಾಗಾಗಿ ಅದು ಹಾಲು ಕುಡಿತಾ ಇದೆ. ನಾನು ಈ ಕಡೆ ಹಸು ಹಾಲು ಕರಿತಾ ಇದ್ದೀನಿ ನೋಡಿ. ಚೆನ್ನಾಗಿದೆ. ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಮತ್ತು ಹಳ್ಳಿ ದಿನಚರಿ ಹೇಗಿರ್ತದೆ ಹೇಗಿಲ್ಲ ಅಂತ, ನಿಮ್ಮ ಸಿಟಿಯಲ್ಲಿ ಹೇಗಿರುತ್ತೆ ಹಳ್ಳಿ ಊರಲ್ಲಿ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಫಸ್ಟ್ ಲೈಕ್ ಮಾಡಿ, ಮತ್ತು ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹೈಪ್ ಬಟನ್ ಕೊಡಿ, ನನಗೂ ಸಪೋರ್ಟ್ ಮಾಡಿ. ನೋಡಿ ಹಸು ಹಾಲು ತೊಗೋತಾ ಇದ್ದೀನಿ. ಆ ಕಡೆ ಕರು 2 ಮಲೆ, ಅದಕ್ಕೆ ಎರಡು ಬಿಟ್ಟಿದ್ದೀನಿ ನಾನು, 2 ಹಾಲು ತೆಕ್ಕೋತಾ ಇದ್ದೀನಿ ಈ ಕಡೆ. ನೋಡಿ ಸ್ವಲ್ಪ ಲೇಟ್ ಆಗುತ್ತಲ್ವಾ, ಕರು ಇದೆ ಅಲ್ವಾ, ಆ ಕಡೆ ಕರು ಕುಡಿತಾ ಇದೆ, ಈ ಕಡೆ ನಾನು ಹಸು ಹಾಲು ತೊಗೋಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಎರಡು ಕೈಯಿಂದ ಹಾಲು ಹಿಂಡ್ಕೋತಾ ಇದ್ದೀನಿ. ಒಂದು ಚೆಂಬು ತುಂಬಿದೆ ಇವಾಗ, ಇನ್ನೂ ತೊಗೋಬೇಕಲ್ವ ಹಾಲು, ತೊಗೊಂಡು ಬರ್ತಿದ್ದೀನಿ. ನೋಡಿ ನಿಮ್ಮ ಕಡೆ ಹೇಗೆ ಮಾಡ್ತೀರಾ, ನಮ್ಮ ಕಡೆ ಹೇಗಿರುತ್ತೆ ಹಳ್ಳಿ ದಿನಚರಿ. ನಾನು ಡೈಲಿ ಇದೇ ದಿನಚರಿ ಇರುತ್ತಲ್ವ, ನೋಡಿ ಹೇಗಿದೆ ಅಂತ ಹೇಳಿ ಹಾಕಿ. ನೋಡಿ ಹಾಲು ತೊಗೊಂಡು ಬಂದಿದ್ದೀನಿ, ಇಷ್ಟು ಹಾಲು ಕೊಟ್ಟಿದೆ. ಇದು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಇವಾಗ. ಇವಾಗೇನು ಕಾಸೋದಿಲ್ಲ, ಬಿಸಿ ಮಾಡೋದಿಲ್ಲ, ಏನೂ ಇಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಇಟ್ಬಿಟ್ಟು ಬೆಳಿಗ್ಗೆನೇ ಮತ್ತು ಬೆಳಿಗ್ಗೆ ಹಾಲು ತೊಗೊಂಡು ಬಂದು ಎರಡು ಒಮ್ಮೆ ಬಿಸಿ ಮಾಡಿ ಮತ್ತು ಹೆಪ್ಪು ಹಾಕ್ತೀವಿ, ಮೊಸರು ಮಾಡ್ತೀವಿ, ಮಜ್ಜಿಗೆ ಮಾಡ್ತೀವಿ, ಬೆಣ್ಣೆ ತೆಗಿತೀವಿ, ತುಪ್ಪ ಮಾಡ್ತೀವಿ. ನೋಡಿ ಅನ್ನನೂ ರೆಡಿ ಐತಿ ಇವಾಗ. ಇವಾಗ ರೊಟ್ಟಿ ಮಾಡಬೇಕಲ್ವ, ರೊಟ್ಟಿ ಮಾಡೋಕ್ಕೆ ಹಂಚಿನ ಮೇಲೆ ಬಿಸಿನೀರು ಹಾಕಿದ್ದೀನಿ, ಮತ್ತು ರೊಟ್ಟಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ನೋಡಿ ನನ್ನ ಮಗ ವೀಡಿಯೋ ಮಾಡಂದರೆ, ಇಲ್ಲ ಮಮ್ಮಿ ನನಗೆ ಹೋಮ್ವರ್ಕ್ ಇದೆ, ನಾನು ಮಾಡ್ಕೋಬೇಕು ಅಂದರೆ ನಾನೇ ಒಂದೇ ಕೈಯಿಂದ ವೀಡಿಯೋ ಮಾಡ್ತಾನೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ.
ಎಲ್ಲರೂ ಮೂವರು ಮಕ್ಕಳು homework ಮಾಡ್ಕೊಳ್ಳೋದಿದೆ ಅಂತ ಹೇಳಿದರು. ಸರಿ ಹೋಗ್ರಪ್ಪ ಅಂತ ನಾನೇ ಮಾಡ್ಕೋತಾ ಇದ್ದೀನಿ ನೋಡಿ. ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಡೈಲಿ ನನ್ನ ನೈಟ್ ರೊಟೀನ್ ಹೇಗಿರುತ್ತೆ ಮತ್ತು ಬೆಳಿಗ್ಗೆ ರೊಟೀನ್ ಅಂತ ಹಾಕಿದ್ದೀನಿ, ನೈಟ್ ರೊಟೀನು ಹೇಗಿರುತ್ತೆ ಅಂತ ಹಾಕಿದ್ದೀನಿ ನೋಡಿ. ಇವಾಗ ಬಿಸಿ ಬಿಸಿ ರೊಟ್ಟಿ ಮಾಡ್ತಾ ಹೋಗ್ತೀನಿ, ಅವ್ರು ಊಟ ಮಾಡ್ತಾ ಹೋಗ್ತಾರೆ. ಹಸಿ ಹಸಿ ಹಾಲು ಅಂದರೆ ಫ್ರೆಶ್ ಆಗಿರೋ ಹಾಲು ಮತ್ತು ರೊಟ್ಟಿ ಮತ್ತು ಉಪ್ಪಿನಕಾಯಿ ಇದ್ದರೆ ಉಪ್ಪಿನಕಾಯಿ ಹಾಕೋತಾರೆ, ಚಟ್ನಿ ಇದ್ದರೆ ಚಟ್ನಿ ಹಾಕೋತಾರೆ. ಇಲ್ಲಾಂದರೆ ಒಂದೊಂದು ದಿವಸ ತರಕಾರಿ ಮಾಡ್ತೀವಿ, ಏನಾದರೂ ತರಕಾರಿ ಮಾಡ್ತೀವಿ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಹಸಿ ಹಾಲು ತೊಗೊಂಡು ಊಟ ಮಾಡ್ತಾರೆ, ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ತಾರೆ ನೋಡಿ. ಬಿಸಿ ಬಿಸಿದ ಇಲ್ಲಾಂದರೆ ಸುಮಾರು 5-6 ರೊಟ್ಟಿ ಮಾಡ್ತೀನಿ. ಎಲ್ಲರೂ ಒಂದೆರಡು ಒಂದೆರಡು ಊಟ ಮಾಡ್ತಾರೆ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡ್ತಾರೆ ನೋಡಿ. ಈ ಥರ ನಾವು ರೊಟ್ಟಿ ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ. ಡೈಲಿ ಬಿಸಿ ರೊಟ್ಟಿ ಮಾಡ್ತೀವಿ, ಬೆಳಿಗ್ಗೆನೂ ಮಾಡ್ತೀವಿ, ಸಂಜೆಗೂ ಮಾಡ್ತೀವಿ. ಬೆಳಿಗ್ಗೆ ಚಪಾತಿ ರೊಟ್ಟಿ ಎರಡೂ ಮಾಡ್ತೀವಿ, ಸಾಯಂಕಾಲ ಆದರೆ ಓನ್ಲಿ ರೊಟ್ಟಿ ಅಷ್ಟೇ ಮಾಡ್ತೀವಿ. ಎಲ್ಲ ಮಕ್ಕಳು ಊಟ ಮಾಡ್ತಾರೆ, ಎಲ್ಲರೂ ಊಟ ಮಾಡ್ತಾರೆ, ರೊಟ್ಟಿ ಊಟ ಮಾಡ್ತಾರೆ. ಹಸಿ ಹಾಲು ಇರುತ್ತಲ್ಲ, ಫ್ರೆಶ್ ಹಾಲು ಇರುತ್ತಲ್ವ, ಹಸು ಹಾಲು ರೊಟ್ಟಿ ಊಟ ಮಾಡ್ತಾರೆ ಎಲ್ಲರೂ ನೋಡಿ. ಈ ಥರ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಇವಾಗ 5-6 ರೊಟ್ಟಿ ಮಾಡಿದ್ದೀನಿ. ಎಲ್ಲರೂ ಹಸಿ ಹಾಲು ಬಿಸಿ ರೊಟ್ಟಿ ಊಟ ಮಾಡ್ತಾರೆ. ಉಪ್ಪಿನಕಾಯಿ ಮತ್ತು ಚಟ್ನಿ ಏನಾದರೂ ಇದ್ದರೆ ಅದು ತೊಗೊಂಡು ಊಟ ಮಾಡ್ತಾರೆ. ಮತ್ತು ಬಿಸಿ ಬಿಸಿ ಅನ್ನ ಮತ್ತು ಹಾಲು ಊಟ ಮಾಡ್ತಾರೆ. ಹಾಗಾಗಿ ನೈಟ್ ಟೈಮಲ್ಲಿ ಜಾಸ್ತಿ ಸಾಂಬಾರು ಮಾಡಲ್ಲ ನಾವು, ಹಾಲಿರುತ್ತಲ್ವ, ಹಸಿ ಹಾಲಿರುತ್ತಲ್ವ, ಹಾಗಾಗಿ ಮಾಡಲ್ಲ ನೋಡಿ. ಈ ಥರ 5-6 ರೊಟ್ಟಿ ಮಾಡಿಕೊಟ್ಟಿದ್ದೀನಿ. ಎಲ್ಲರೂ ಒಬ್ಬರು ಒಬ್ಬರೊಬ್ಬರು ರೊಟ್ಟಿ ಊಟ ಮಾಡ್ತಾಯಿದ್ದಾರೆ. ನಾನು ಬಿಸಿ ಬಿಸಿದು ಮಾಡ್ತಾ ಹೋದರೆ ಈ ಕಡೆ ಊಟ ಮಾಡ್ತಾಯಿರ್ತಾರೆ. ನಾನು ಸ್ವಲ್ಪ ನಮ್ಮ ಹಳ್ಳಿಯೂರಲ್ಲಿ ತುಂಬ ಕೆಲಸ ಇರುತ್ತಲ್ಲ, ಮಗಳು ರೊಟ್ಟಿ ತೊಗೊಂಡು ಹೋಗೋಕ್ಕೆ ಬಂದಿದ್ದಾಳೆ ನೋಡಿ. ನೋಡಿ ಊಟ ಮಾಡ್ತೀನಿ ಮಮ್ಮಿ ಅಂತ ಹಸಿ ಹಾಲು ರೊಟ್ಟಿ ಊಟ ಮಾಡ್ತೀನಿ ಅಂತ ತೊಗೊಂಡು ಹೋಗ್ತಾಯಿದ್ದಾಳೆ ನೋಡಿ. ರೊಟ್ಟಿ ತೊಗೊಂಡು ಹೋಗಿ ಊಟ ಮಾಡ್ತಾಯಿದ್ದಾಳೆ ನೋಡಿ. ನೋಡಿ ರೊಟ್ಟಿ ಹೇಗೆ ಉಬ್ತಾ ಇದೆ ನೋಡಿ. ಈ ಥರ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಹಾಲು ಉಂಡ್ರೆ ಗಟ್ಟಿ ಮುಟ್ಟಿ ಆಗಿರ್ತಾರೆ ಗೊತ್ತಾ ಹಳ್ಳಿಯೂರಲ್ಲಿ. ಅದಕ್ಕೆ ಬಿಸಿ ಬಿಸಿ ರೊಟ್ಟಿ ಹಾಲು ಊಟ ಮಾಡ್ತಾರೆ ಮತ್ತು ಶಕ್ತಿಶಾಲಿಯಾಗಿರ್ತಾರೆ ನೋಡಿ. ಈ ಥರ ಹೇಗಿದೆ ಅಂತ ನೋಡಿ. ನೋಡಿ ಈಗ ನನ್ನ ಮಗಳು ತೊಗೊಂಡಿದ್ದಾಳೆ, ತಾಟು ಹಚ್ಕೊಂಡು ಬಿಟ್ಟಿದ್ದಾಳೆ. ಮಗ ಊಟ ಮಾಡ್ತಾಯಿದ್ದಾನೆ. ನನ್ನ ಮಗ ಒಬ್ಬನು ಚಪಾತಿನೇ ಊಟ ಮಾಡ್ತಾನೆ, ರೊಟ್ಟಿ ಊಟ ಮಾಡೋದಿಲ್ಲ ಅವನು. ಹಾಗಾಗಿ ಮೆಂತ್ಯ ಪಲ್ಯ ಇದೆ ನೋಡಿ ಇಲ್ಲಿ, ಮೆಂತ್ಯ ಸೊಪ್ಪು ಮತ್ತು ಕೊಬ್ಬರಿ ಚಟ್ನಿ ಹಾಕ್ಕೊಂಡಿದ್ದಾಳೆ, ಅವರೆಕಾಳು ಪಲ್ಯ ಇದೆ, ಹಾಲಿದೆ, ರೊಟ್ಟಿ ತೊಗೊಂಡಿದ್ದಾಳೆ, ತೊಗೊಂಡು ಊಟ ಮಾಡ್ತಾಯಿದ್ದಾಳೆ ನೋಡಿ. Thank you very much. ಎಲ್ಲರೂ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.